ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. ಮೊದಲಿಗೆ ನಿಮ್ಮೆಲ್ಲರ ಹತ್ರ ಸಾರಿ ಕೇಳ್ತೀನಿ. ಏನಕ್ಕಪ್ಪ ಅಂದರೆ ನಮ್ಮ ಆ್ಯನಿವರ್ಸರಿ ಲಾಗ್ನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಆಗಿತ್ತು, ಹಾಗಾಗಿ ಯಾವುದೇ ವಿಡಿಯೋಸ್ನೂ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ ನನಗೆ. ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಮ್ಮದು ಮದುವೆ ಆಗಿ ಹತ್ತೊಂಬತ್ತು ವರ್ಷ, ಸೊ ನೈನ್ಟೀನ್ ಇಯರ್ಸ್ದು. ಒಂದೊಂದ್ಸತಿ ಅನಿಸುತ್ತೆ not an easy job ಅಂತ ನನ್ನ ಹಸ್ಬೆಂಡಿಗೆ ಹೇಳ್ತಾ ಇರ್ತೀನಿ. ಸೊ ಇವತ್ತಿನ ಕಾಲಕ್ಕೆ ಹತ್ತೊಂಬತ್ತು ವರ್ಷ ಕಂಪ್ಲೀಟ್ ಮಾಡೋದೇನು ಕಮ್ಮಿ ಅಲ್ಲ ಬಿಡಿ ಅಂತ. ಆದ್ರೂ ಒಂದೊಂದ್ಸತಿ ಅಯ್ಯೋ ಇಷ್ಟು ಬೇಗ ಹತ್ತೊಂಬತ್ತು ವರ್ಷ ಆಗೋಯ್ತಾ ನಮ್ಮ ಮದುವೆ ಆಗಿ ಮ್ಯಾರೇಜ್ ಆಗಿ ಅಂತ ಅನ್ನಿಸ್ತಾ ಇರುತ್ತೆ. ಹತ್ತೊಂಬತ್ತು ಅನ್ನೋದು, ನೈನ್ಟೀನ್ ಅನ್ನೋದು ಜಸ್ಟ್ ನಂಬರ್ ಅಷ್ಟೇ. ನಮ್ಮ ಮನಸ್ಸಿಗಿನ್ನೂ ಹತ್ತೊಂಬತ್ತು ವರ್ಷ ಆಗಿಲ್ಲ. ನಮ್ಮ ನಂಬರ್ ಮಾತ್ರ ಹತ್ತೊಂಬತ್ತು ವರ್ಷ ಆದ್ರೂ ನಾವಿನ್ನೂ ಚಿಕ್ಕ ಹುಡುಗ್ರ ಥರನೇ ಫೀಲ್ ಮಾಡ್ತೀವಿ. ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಜಗಳ, ಆಮೇಲೆ ಜಗಳನೇ ಆಡಲ್ವೇನೋ ಅಂತಲ್ಲ, ನಾವೂ ಚೆನ್ನಾಗಿ ಕಿತ್ತಾಡ್ತೀವಿ, ಜಗಳ ಆಡ್ತೀವಿ, ಮನಸ್ತಾಪ ಎಲ್ಲ ಬರುತ್ತೆ. ಆದರೆ ಜಾಸ್ತಿ ಕ್ಯಾರಿ ಮಾಡೋದಿಲ್ಲ. ಸೊ ಅಲ್ಲಿದ್ದು ಅಲ್ಲಿಗೇನೆ ಸಾರ್ಟ್ ಔಟ್ ಮಾಡ್ಕೊಳ್ತೀವಿ. ಅದಕ್ಕೆ ಅಂತ ಅನಿಸುತ್ತೆ ಇಷ್ಟು ವರ್ಷ ಆರಾಮಾಗಿ ಯಾವುದೇ ರೀತಿಯ ಮನಸ್ತಾಪ ಬಂದ್ರೂ ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ ಆಗೋದು. ಯಾ ನಾನು ಅಂತಲ್ಲ, ಎಲ್ಲರಿಗೂ ಹೇಳೋದು ಅಷ್ಟೇ, ಯಾವುದನ್ನು ಕ್ಯಾರಿ ಥರ ಅದನ್ನೇ ಅಂದಿದ್ದನ್ನೇ ತೊಗೊಂಡು ಹೋಗಬಾರ್ದು. ಸೊ ಎಷ್ಟೇ ಕಷ್ಟ ಸುಖ ಏನೇ ಬಂದ್ರೂ ಗಂಡ ಹೆಂಡ್ತಿ ಅಂದಮೇಲೆ ಕೊನೆ ತನಕ, ಮಧ್ಯದಲ್ಲಿ ಬರೋ ಮಕ್ಕಳು ನೋಡ್ಕೊಳ್ಳೋತ್ತಾರೋ ನೋಡ್ಕೊಳ್ಳಲ್ವೋ ಗೊತ್ತಿಲ್ಲ, ಕೊನೆ ತನಕ ನಮ್ಮ ಬಾಂಧವ್ಯ ಉಳಿಯೋದು ಗಂಡ ಹೆಂಡ್ತಿ ಸಂಬಂಧ ಅಷ್ಟೇ ಅಂತ ನನ್ನ ಭಾವನೆ. ಸೊ ಹಾಗಾಗಿ ಏನೇ ಮನಸ್ತಾಪ ಬರಲಿ, ಏನೇ ಜಗಳ ಬಂದ್ರೂ ಅಲ್ಲಿದ್ದು ಅಲ್ಲಿಗೇನೆ ಸಾರ್ಟ್ ಔಟ್ ಮಾಡಿಕೊಂಡು, ಸೊ ನಾವೇ ಸಾರಿ ಕೇಳ್ಬೋದು, ಇಲ್ಲ ಅವರೇ ಸಾರಿ ಕೇಳ್ಬೋದು ಅಂತ ಕೇಳ್ಕೊಂಡು ಹೋದಾಗ್ಲೇ ಸಂಸಾರ ಚೆನ್ನಾಗಿ ನಡೆಯೋದು ಅನ್ನೋದು ನನ್ನ ಭಾವನೆ. ಸೊ ಹಾಗಾಗಿ ನಮ್ಮ ಮನೇಲಿ ಎಷ್ಟೇ ಕಿತ್ತಾಟ ಜಗಳ ಆದ್ರೂ ಅದನ್ನು ಮರೆತು ಹಾಗೆ ಒಂದಾಗ್ತೀವಿ. ಆಮೇಲೆ ನಮ್ಮ ಮಕ್ಕಳಿದಾರಲ್ಲ, ಅವರಿಬ್ರಿಗೂ ಒಂಥರ ಸಖತ್ ಖುಷಿ ಆಗುತ್ತೆ ನಮ್ಮನ್ನು ಈ ಥರ ನೋಡೋದು. ಒಂದು ಸಣ್ಣ ಕಿರಿಕ್ ಮಾಡ್ಕೊಂಡು ಜಗಳ ಆಡ್ತಾಯಿದ್ರೂ ಮಕ್ಳು ಹೇಳ್ತಾ ಇರ್ತಾರೆ, ಸೊ ಏನಕ್ಕಮ್ಮ ಕಿತ್ತಾಡ್ತೀರಾ, ಏನಕ್ಕೆ ಇದು ಮಾಡ್ತೀರಾ, ಬಿಟ್ಬಿಡಿ. ಅಪ್ಪ ಜೋರು ಮಾಡ್ತಾಯಿದ್ರೆ ಅಮ್ಮನ ಸೈಲೆಂಟ್ ಮಾಡ್ತಾರೆ, ಅಮ್ಮ ಜೋರು ಮಾಡ್ತಾಯಿದ್ರೆ ಅಪ್ಪನ ಸೈಲೆಂಟ್ ಮಾಡ್ತಾರೆ. ಇದು ನನ್ನ ಮಕ್ಳ ಸೀಕ್ರೆಟ್ ಆಗಿರುತ್ತೆ. ನಮ್ಮ ಮನೇಲಂತೂ ಮಕ್ಕಳು ಯಾವಾಗ್ಲೂ ನಾನೇನಾದರೂ ಒಂಚೂರು ಕೋಪ ಮಾಡ್ಕೊಂಡು ಸಿಟ್ಟು ಮಾಡ್ಕೊಂಡ್ರೆ ಅವ್ರ ಅಪ್ಪಂಗೆ ಹೇಳ್ತಾರೆ, ನೀವೇ ಸುಮ್ಮನಾಗ್ಬಿಟ್ರಪ್ಪ ಅಮ್ಮಂಗೆ ಕೋಪ ಬಂದಿದೆ ಅಂತ. ಅವ್ರು ಜೋರು ಜೋರಾಗಿ ಕಿರ್ಚಾಡ್ತಾಯಿದ್ರೆ ಅಮ್ಮ ನೀವೇ ಸೈಲೆಂಟಾಗಿ ಅಪ್ಪ ಜೋರು ಮಾಡ್ತಾಯಿದ್ದಾರೆ ಅಂತ. ಸೊ ಹಾಗಾಗಿ ಇದೇ ಥರ ನಡ್ಕೊಂಡು ಹೋಗುತ್ತೆ. ಸೊ ಇದೇ ಥರ ಮುಗಿಸ್ಕೊಂಡು ಹತ್ತೊಂಬತ್ತನೇ ವರ್ಷನ ಕಂಪ್ಲೀಟ್ ಮಾಡ್ತಾಯಿದ್ವಿ. ಇವತ್ತು ಗುರುವಾರ ಆಗಿರೋದ್ರಿಂದ ಹೊರಗಡೆ ಹೋಗೋಣ ಊಟಕ್ಕೆ ಅಂದ್ಕೊಂಡ್ವಿ. ಆದರೆ ಹೋಗೋದು ಬೇಡ, ಏನು ನಾ ನಾನ್ ವೆಜ್ ಎಲ್ಲ ಏನು ತಿನ್ನೋಕ್ಕಾಗೋದಿಲ್ಲ ಬೇಡ ಅಂತ ಸೊ ಹೋಗಲಿಲ್ಲ. ಹಾಗೆಯೇ ಕೇಕ್ ಕಟ್ ಮಾಡಿ ಸಿಂಪಲಾಗಿ ನಮ್ಮನೇಲಿ ಪ್ರತಿ ಗುರುವಾರ ಉಪ್ಪಿಟ್ಟಲ್ವ, ರಾತ್ರಿ ಉಪ್ಪಿಟ್ಟು ತಿಂದು ನೆಮ್ಮದಿಯಾಗಿ ಮಲ್ಕೊಂಡ್ವಿ.
ಸೊ ಇವಾಗ ಕೋಳಿ ಬಸ್ಸಾರು ಮಾಡೋಣ ಅಂತ, ನಾಟಿ ಕೋಳಿ ಚಿಕನ್ ಎಲ್ಲ ತಂದಿದ್ದೀವಿ. ಸೊ ಬಸ್ಸಾರು ಮಾಡೋಣ ಅಂತ, ಡಿಫ್ರೆಂಟಾಗಿರುತ್ತೆ. ನಮ್ಮ ಹಾಸನ ಕಡೆ ಇದನ್ನು ಇದೊಂದು ಸ್ವಲ್ಪ ಫೇಮಸ್ಸು. ಇದನ್ನೆಲ್ಲ ಮುದ್ದೆ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿನ ಶೇರ್ ಮಾಡ್ತೀನಿ, ನೀವು ಮಾಡ್ಕೊಳ್ಳಿ, ಸಕ್ಕತ್ತಾಗಿರುತ್ತೆ ಮನೇಲಂತೂ. ಓಕೆ, ಸೊ ನಿನ್ನೆ ಎಲ್ಲ ಏನೂ ಮಾಡಲಿಲ್ಲ, ನಿನ್ನೆ ಗುರುವಾರ ಇತ್ತಲ್ವ, ಸೊ ಹಾಗಾಗಿ ಏನು ಮಾಡೋದು ಬೇಡ ಮಾಡೋದು ಬೇಡ ಅನ್ನೋದಕ್ಕಿಂತ ನಾವೇನು ನಾನ್ ವೆಜ್ ಎಲ್ಲ ತಿನ್ನೋದಿಲ್ವಲ್ಲ, ಹಂಗಾಗಿ ನಿನ್ನೆ ಏನೂ ಮಾಡಲಿಲ್ಲ. ಸೊ ಈಗ ನಾಟಿ ಕೋಳಿ ಬಸ್ಸಾರು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ.
ಇವಾಗ ನಾ ಕೋಳಿ ಬಸ್ಸಾರು ಮಾಡೋದಕ್ಕೆ ನಾಟಿ ಸ್ಟೈಲಲ್ಲಿ ನಾನು ತೋರಿಸ್ತಾ ಇರೋದು, ತುಂಬ ಚೆನ್ನಾಗಿರುತ್ತೆ. ಮೊದಲಿಗೆ ಒಂದು ಬಾಣಲೆ ಇಟ್ಕೊಂಡು ಆಯಿಲ್ ಹಾಕಿ, ನಾನಿಲ್ಲಿ ಎರಡೂವರೆ ಕೆ ಜಿ ಕೋಳಿನ ತೊಗೊಂಡಿದ್ದೀನಿ. ಅದಕ್ಕೆ ಎರಡು ಇಡೀ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಶುಂಠಿ ಹಾಕ್ಕೊಂಡಿದ್ದೀನಿ ಒಂದು ದಪ್ಪದು. ಇದನ್ನೆಲ್ಲದನ್ನು ಹುರ್ಕೊಳ್ಬೇಕು. ಆಮೇಲೆ ದಪ್ಪ ಸೈಜು ಈರುಳ್ಳಿನ ಎರಡು ತೊಗೊಂಡಿದ್ದೀನಿ, ಇದನ್ನು ಅಷ್ಟೇ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಯಾವ ಥರ ಇರಬೇಕು ಅಂದರೆ, ಅದು ಈರುಳ್ಳಿ ಆಯಿಲಲ್ಲಿ ಸ್ವಲ್ಪ ಚೆನ್ನಾಗಿ ಡೀಪ್ ಫ್ರೈ ಆದರೆ ಚೆನ್ನಾಗಾಗುತ್ತೆ. ಯಾಕೆ ಇದನ್ನು ಮಾಡ್ಕೊಳ್ಳಿ ಇದೇ ಥರ ಅಂತ ಹೇಳ್ತೀನಿ ಅಂದರೆ, ನಾವು ಇವಾಗ ಎಲ್ಲಾದ್ರೂ ಒಂದು ಹೋಟೆಲಲ್ಲಿ ರೆಸ್ಟೋರೆಂಟಲ್ಲಿ ತಿಂದು ಬಂದಿರ್ತೀವಲ್ವ, ಅದನ್ನು ಇಷ್ಟ ಆದರೆ ಮತ್ತೆ ಹುಡಿಕೊಂಡು ಅದೇ ಪ್ಲೇಸಿಗೆ ಹೋಗ್ತೀವಲ್ವ. ಸೊ ಅದಕ್ಕೇ ನಾನಿಲ್ಲಿ ವಿಡಿಯೋದಲ್ಲಿ ಯಾವ ಥರ ತೋರಿಸ್ತಾ ಇದ್ದೀನಿ ಅದೇ ಥರ ಮಾಡಿಕೊಂಡ್ರೆ ನೀವು ಜನ್ಮದಲ್ಲಿ ಈ ಟೇಸ್ಟ್ನ ಮರೆಯೋದಿಲ್ಲ. ನೆಕ್ಸ್ಟ್ ಮಾಡುವಾಗೆಲ್ಲ ಇದೇ ಥರ ಮಾಡ್ಕೊಳ್ತೀರ. ಸೊ ಇದನ್ನು ಚೆನ್ನಾಗಿ ನುಣ್ಣಗೆ ನೈಸ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡ್ಮೇಲೆ ಇವಾಗ ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ರುಬ್ಬಿರೋ ಅಂಥ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಕುದ್ದಿದ್ದಾದಮೇಲೆ ಚಿಕನ್ನ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಲ್ವ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಸ್ವಲ್ಪ ನಾವು ಇಲ್ಲಿ ತೊಗೊಂಡಿರೋದು ನಾಟಿ ಕೋಳಿ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ವಿಷಲ್ ಹೊಡೆಸ್ಕೊಳ್ಬೇಕು, ಬೇಯಬೇಕು ಇದರಲ್ಲೇ. ಇವಾಗ ನಾನು ಚೆನ್ನಾಗಿ ತಿರುಗಿಸ್ಬಿಟ್ಟು ಅರಳುಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಲಿಡ್ನ ಕ್ಲೋಸ್ ಮಾಡ್ತೀನಿ. ಅದು ಚೆನ್ನಾಗಿ ಈರುಳ್ಳಿ ಬೆಳ್ಳುಳ್ಳಿ ಖಾರದಲ್ಲೇ ಚೆನ್ನಾಗಿ ಬೇಯಬೇಕದು. ಸೊ ಅದ್ರ ಪಾಡಿಗೆ ಬೇಯ್ಕೊಳ್ತಾ ಇರಲಿ. ಈಗ ನಾನಿಲ್ಲಿ ಒಂದು ಮೂರು ದಪ್ಪ ಸೈಜ್ದು ಟೊಮೆಟೊ ತೊಗೊಂಡಿದ್ದೀನಿ. ಸೊ ಹುಳಿ ಟೊಮೆಟೊ ಆದರೆ ನೀವು ಒಂದೆರಡು ತೊಗೊಳ್ಳಿ, ಇಲ್ಲಾಂದರೆ ಮಾಮೂಲಿ ಇದ್ರದ್ದು ಬಾದಾಮ್ ಟೊಮೆಟೊ ಬರುತ್ತಲ್ವ ಅದಾದರೆ ಸೊ ಮೂರು ತೊಗೊಂಡಿದ್ದೀನಿ ನಾನಿಲ್ಲಿ. ರುಚಿಗೆ ಇದು ಖಾರಕ್ಕೆ ನೋಡಿ ಖಾರನ ಖಾರದ ಪುಡಿ ಮತ್ತು ಧನಿಯಾ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಇದೇ ಥರ ಮೆಥಡಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಸಾಲ್ಟೆಲ್ಲ ಹಾಕೋದ್ರಿಂದ ಚೆನ್ನಾಗಿ ಇಟ್ಕೊಂಡಿರುತ್ತೆ. ಈಗ ರುಬ್ಬಿರೋ ಅಂಥ ಟೊಮೆಟೊ ಮತ್ತು ಖಾರ ಖಾರದ ಪುಡಿ ಮತ್ತು ಧನಿಯಾ ಪೌಡರ್ನ ಚೆನ್ನಾಗಿ ನೈಸ್ ಪೇಸ್ಟ್ ಮಾಡ್ಕೊಂಡಿದ್ದೀನಲ್ವ, ಇದನ್ನು ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಸೊ ನಾನು ಯಾಕೆ ಇದೇ ಥರ ಮೆಥಡನ್ನ ಮಾಡ್ಕೊಳ್ಳಿ ಅಂದೆ ಅಂದರೆ, ನಾವೀಗ ಕೆಲವು ಕಡೆ ತಿಂದು ಬಂದಿರೋದು ಆ ನಾಲ್ಗೆನಲ್ಲಿ ರುಚಿ ಹಾಗೇ ಇರುತ್ತೆ. ಎಷ್ಟೊಂದು ಸತಿ ಅವ್ರು ಚೆನ್ನಾಗಿ ಮಾಡ್ತಾರೆ, ಇವ್ರು ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಾ ಇರ್ತೀವಲ್ವ. ಸೊ ಇದಕ್ಕೇ ಈ ಥರ ಮೆಥಡಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ದಪ್ಪ ಸೈಜ್ದು ತೆಂಗಿನಕಾಯ್ದು ಅರ್ಧ ಭಾಗ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಚಕ್ಕೆ, ಒಂದೇ ಒಂದು ಏಲಕ್ಕಿ, ಒಂದು ನಾಲ್ಕರಿಂದ ಐದು ಲವಂಗ, ಒಂದು ಸ್ವಲ್ಪ ಸೋಂಕಾಳು, ಆಮೇಲೆ ಒಂದು ಹತ್ತು ಗೋಡಂಬಿನ ತೊಗೊಂಡಿದ್ದೀನಿ. ಸೊ ಈ ಗೋಡಂಬಿ ಹಾಕೋದ್ರಿಂದ ಸಾಂಬಾರು ಟೇಸ್ಟ್ ಒಂಥರ ಡಿಫ್ರೆಂಟಾಗಿ ಚೇಂಜ್ ಆಗುತ್ತೆ. ನೀವು ಬೇಕಂದರೆ ನೋಡ್ಬೋದು, ಮಾಡಿ ನೋಡಿ ಇದೇ ಥರ. ಈಗ ನಾನು ಮಿಕ್ಸಿ ಜಾರಿಗೆ ಹಾಕಿ ಎಲ್ಲದನ್ನು, ನಾವು ಯಾವುದೇ ಸಾಂಬಾರು ಮಾಡಲಿ, ಗ್ರೇವಿ ಮಾಡಲಿ, ಗೊಜ್ಜು ಮಾಡಲಿ, ಆ ಪೇಸ್ಟ್ ಮಾಡ್ಕೊಳ್ತೀವಲ್ವ, ಅದನ್ನು ನೈಸ್ ಪೇಸ್ಟ್ ಮಾಡ್ಕೊಂಡಾಗ ತುಂಬ ಚೆನ್ನಾಗಾಗುತ್ತೆ ಸಾಂಬಾರು. ಸಾಂಬಾರಾಗಲಿ ಇದಾಗಲಿ ತುಂಬಾ ಚೆನ್ನಾಗಿರುತ್ತೆ. ಈಗ ತೆಂಗಿನಕಾಯಿನ ಫಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇದೆಲ್ಲ ಮಸಾಲೆನೂ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ರುಬ್ಬೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಜೊತೆ ಈ ಕೊತ್ತಂಬರಿ ಸೊಪ್ಪನ್ನ ಹಾಕಿ ರುಬ್ಕೊಂಡ್ರೆ ಅದರ ಅರೋಮನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸೊ ಒಂಥರ ಟೇಸ್ಟು ಕೂಡ ಚೆನ್ನಾಗಿ ಅನಿಸುತ್ತೆ. ನೋಡಿ, ಈ ಥರ ನೈಸ್ ಪೇಸ್ಟ್ನ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡ್ಕೊಂಡಾಗ ಸಾಂಬಾರ್ದು ತುಂಬ ಟೇಸ್ಟು ಸಖತ್ ಚೆನ್ನಾಗಿ ಬರುತ್ತೆ. ಈಗ ಕುದೀತಾ ಇರೋವಂಥ ಇದಕ್ಕೆ ಹಾಕೊಳ್ಳೋಣ. ನಾನಿಲ್ಲಿ ಕುಕ್ಕರಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ನಾಲ್ಕರಿಂದ ಐದು ವಿಷಲ್ ಅಂತೂ ಒಡಿಸ್ಲೇಬೇಕು. ಯಾಕೆ ಅಂದರೆ ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕಲ್ವ, ಅದು ಚೆನ್ನಾಗಿ ಬೆಂದು ರಸ ಬಿಟ್ಕೊಂಡ್ರೇ ಸಾಂಬಾರು ಕೋಳಿ ಸಾರು ಚೆನ್ನಾಗಾಗೋದು. ಸೊ ಹಾಗಾಗಿ ಇವಾಗ ಹಾಕ್ಕೊಂಡಿದ್ದಾಯಿತು. ಇಲ್ಲ ಎಲ್ಲ ಕುದ್ದಿ ನಾನು ಕಾಯಿ ರಸ ಉಯ್ಯೋ ತನಕನೂ ಲಿಡ್ ಏನು ಕ್ಲೋಸ್ ಮಾಡಲ್ಲ, ಹಾಗೇ ಬೇಯಿಸ್ಕೊಳ್ತಾ ಇದ್ದೆ. ಸೊ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಾಗಿದೆ. ಈಗ ಮೇಲ್ಗಡೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ನಾಲ್ಕರಿಂದ ಐದು ವಿಷಲ್ ಹೊಡೆಸ್ಕೊಂಡ್ರೆ ನಮ್ಮ ಕೋಳಿ ಸಾರು ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಈ ಥರ ಮೆಥಡಲ್ಲಿ ಟ್ರೈ ಮಾಡಿ, ಈ ರುಚಿನ ಗ್ಯಾರಂಟಿ ನೀವು ಹಂಡ್ರೆಡ್ ಪರ್ಸೆಂಟ್ ಮರೆಯೋದೇ ಇಲ್ಲ. ನಮ್ಮೂರ ಕಡೆ, ನಮ್ಮ ಹಾಸನ ಸೈಡಲ್ಲಿ ಇದೇ ಥರ ನಾವು ಮಾಡೋದು. ನಮ್ಮಮ್ಮ ಅಂತೂ ಸಖತ್ತಾಗಿ ಮಾಡ್ತಾರೆ ಈ ಥರ. ಆಹಾ, ಸಾಂಬಾರು ಕಲರ್ ನೋಡ್ರಿ ಏನು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ. ಆ ತೆಂಗಿನಕಾಯಿ ಗೋಡಂಬಿ ಎಲ್ಲ ರುಬ್ಬಾಕಿರ್ತೀವಲ್ವ, ಗಮ್ ಅಂತ ವಾಸನೆನೂ ಬರ್ತಾ ಇದೆ, ತುಂಬ ಚೆನ್ನಾಗಿದೆ. ನಾನಂತೂ ಜಾಸ್ತಿ ಮಸಾಲೆ ಎಲ್ಲ ಯೂಸ್ ಮಾಡಲ್ಲ. ಸೊ ಸಿಂಪಲಾಗಿ ಮಸಾಲೆ ಹಾಕಿದ್ದೀನಿ. ಇದಕ್ಕೆ ಬೆಸ್ಟ್ ಕಾಂಬಿನೇಷನು ಮುದ್ದೆ. ಮುದ್ದೆಗೆ ಪಕ್ಕದಲ್ಲಿ ಇಟ್ಟಿದ್ದೀನಿ. ಈಗ ಏನು ಮಾಡಬೇಕು ಅಂದರೆ, ತೆಗೆದು ಈ ಪೀಸ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ಬೇಕು. ಸೊ ಎಲ್ಲದನ್ನು ಸೋಸ್ಕೊಂಡು ಫಸ್ಟು ಒಂದು ಪ್ಲೇಟಲ್ಲಿ ಎತ್ಕೊಂಡ್ಬಿಡೋಣ. ಎತ್ಕೊಂಡ್ಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಸೊ ಫುಲ್ ಎಲ್ಲ ಸಾರಿಂದ ಪೀಸ್ನ ಸಪ್ರೇಟ್ ಮಾಡಿಕೊಂಡೆ. ಈಗ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಆಯಿಲ್ ಹಾಕಿ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನ್ನು, ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡಿ. ಸೊ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಆಮೇಲೆ ಈರುಳ್ಳಿನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಈರುಳ್ಳಿ ಗೊಜ್ಜು ಅದರಲ್ಲಿ ಫ್ರೈ ಮಾಡ್ತೀವಲ್ವ, ಅದ್ರ ಜೊತೆನೇ ತಿನ್ನೋಕ್ಕೆ ಸಕ್ಕತ್ತಾಗಿರೋದು ಈರುಳ್ಳಿ ಮತ್ತು ತೆಂಗಿನಕಾಯಿನೇ. ಸೊ ಇವಾಗ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಈರುಳ್ಳಿ ಬೆಂದಿದ್ದಾದಮೇಲೆ ಇವಾಗ ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಆವಾಗಲೇ ನಾನು ಒಂದು ತೆಂಗಿನಕಾಯಿ ತೊಗೊಂಡಿದ್ದೆ ಅಲ್ವಾ, ಅದರಲ್ಲಿ ಅರ್ಧ ಭಾಗ ಸಾಂಬಾರಿಗೆ ಹಾಕಿದ್ದೀನಿ, ಇನ್ನು ಅರ್ಧ ಭಾಗ ಈ ಫ್ರೈ ಮಾಡ್ಕೊಳ್ಳೋದಕ್ಕೆ. ಒಂದು ಸ್ವಲ್ಪ ಗರಂ ಮಸಾಲೆ, ಒಂದು ಒಂದು ಚಿಟಿಕೆಯಷ್ಟು ಸಾಲ್ಟ್ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲೆ. ಇವಾಗ ಚೆನ್ನಾಗಿ ಈರುಳ್ಳಿ ಮತ್ತು ತೆಂಗಿನಕಾಯಿ ಹುರ್ಕೊಂಡಾದಮೇಲೆ ನೋಡಿ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿದ್ದಾದಮೇಲೆ ತೆಗೆದಿಟ್ಟಿರೋ ಅಂಥ ಚಿಕನ್ದು ಪೀಸ್ಗಳನ್ನೆಲ್ಲ ಇದಕ್ಕೆ ಹಾಕ್ಕೊಳ್ಳೋಣ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಅದು ಹಾಗೇನೆ ಎಲ್ಲ ಕಡೆ ಅದು ಈರುಳ್ಳಿ ಮತ್ತು ತೆಂಗಿನಕಾಯ್ದು ಅಬ್ಸರ್ವ್ ಆಗೋದಕ್ಕೆ ಬಿಟ್ಬಿಡಬೇಕು. ಒಂದು ಐದು ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಬಿಟ್ಬಿಡಿ. ಉರಿನ ಸ್ವಲ್ಪ ಕಮ್ಮಿ ಇಟ್ಕೊಳ್ಳಿ. ಕಮ್ಮಿ ಇಟ್ಟು ಬಿಟ್ಟಿದ್ದಾದ್ಮೇಲೆ ತೆಗೆದು ನೋಡಿದ್ರೆ ರೆಡಿ ಆಯಿತು ನಮ್ಮ ಚಿಕನ್ದು ಬಸ್ಸಾರು. ತುಂಬ ಚೆನ್ನಾಗಿರುತ್ತೆ, ಮುದ್ದೆಗಂತೂ ಸಕ್ಕತ್ತಾಗಿರುತ್ತೆ. ಮುದ್ದೆನೂ ಕೂಡ ಮಾಡಿದ್ದೀನಿ, ಟೇಸ್ಟ್ ಮಾಡೋದು ಒಂದೇ ಬಾಕಿ. ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಂತೂ ಮಕ್ಳಿಗೂ ಇಷ್ಟ ಆಗುತ್ತೆ, ನನ್ನ ಹಸ್ಬೆಂಡಿಗಂತೂ ಸಖತ್ ಇಷ್ಟ ಆಗುತ್ತೆ. ಈ ಥರದ್ದು ಕೋಳಿ ಸಾರು ಇದ್ಬಿಟ್ರೆ ಸಾಕು, ದಿನ ಇದೇ ಇದ್ರೂ ಸಾಕು ಅಂತ ಆಸೆ ಪಡ್ತಾರೆ. ನೀವು ಎಲ್ಲರೂ ಟ್ರೈ ಮಾಡಿ.
ಚಿಕನ್ ಬಸ್ಸಾರು ರೆಡಿಯಾಗಿದೆ. ಸೊ ತುಂಬ ಚೆನ್ನಾಗಿರುತ್ತೆ. ಈ ಥರ ಪ್ರೊಸೀಜರಲ್ಲಿ ನಾನು ಏನೇನೆಲ್ಲ ಹುರ್ಕೊಂಡು ಮಾಡಿದ್ನೋ ಆ ಥರ ಮಾಡ್ಕೊಂಡು ತಿನ್ನಿ. ನಿಜವಾಗ್ಲೂ ಬೇರೆ ಟೇಸ್ಟ್ನ ಮರ್ತೋಗ್ತೀರಾ, ಅಷ್ಟು ಸಕ್ಕತ್ತಾಗಿರುತ್ತೆ. ನಾವು ಈ ಹೋಟೆಲ್ಗಳಿಗೆಲ್ಲ ಹೋದಾಗ, ಯಾವ್ದಾದ್ರು ಒಂದು ಹೋಟ್ಲಲ್ಲಿ ಹೋದಾಗ ಆ ಟೇಸ್ಟ್ ಚೆನ್ನಾಗಿದ್ರೆ ಮತ್ತೆ ಹುಡಿಕೊಂಡು ಹೋಗ್ತೀವಲ್ವ, ನಿಮ್ಮ ಮನೇಲೇ ಆ ಥರ ಅನಿಸುತ್ತೆ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ.
ನಾಟಿ ಸ್ಟೈಲ್ ನಾಟಿ ಕೋಳಿ ಸಾರಂತೂ ತುಂಬಾ ಚೆನ್ನಾಗಿತ್ತು. ನಾವು ಅದರಲ್ಲೂ ಮುದ್ದೆ ಜೊತೆ ಅಂತೂ ಸಖತ್ತಾಗಿರುತ್ತೆ ಈ ಥರ ಮೆಥಡಲ್ಲಿ ಮಾಡಿದ್ರೆ. ನಾವು ನಾಲ್ಕು ಜನನು ಬಾಲ್ಕನಿನಲ್ಲೇ ಕೂತ್ಬಿಡ್ತೀವಿ. ನಾನ್ ವೆಜ್ ಎಲ್ಲ ಆದರೆ ಆರಾಮಾಗಿ ಗಾಳಿ ಬೀಸುತ್ತೆ, ಜೊತೆಯಲ್ಲಿ ಎಲ್ಲ ತಂದು ಮುಂದೆ ಇಟ್ಕೊಂಡ್ಬಿಡ್ತೀವಿ. ತಂದೆಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಿ. ತುಂಬಾ ಖುಷಿಯಾಗತ್ತೆ. ನೀವು ಕೂಡ ಟ್ರೈ ಮಾಡಿ.